ಬಿಹಾರದ ಚುನಾವಣೆಯನ್ನ ಜೀರ್ಣಿಸಿಕೊಳ್ಳಲು congress ಬಿಡಿ, bjp ಕಾರ್ಯಕರ್ತರಿಗೂ ಸಾಧ್ಯವಾಗದ ಸ್ಥಿತಿ ಇದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಎನ್ ಡಿ ಎ ಗೆಲ್ಲುತ್ತೆ ಎಂಬ ವಿಶ್ವಾಸ ಬಿಹಾರದ ಹೊರಗಿನ bjp ನಾಯಕರಲ್ಲೂ ಇದ್ದಿರುವ ಸಾಧ್ಯತೆ ಇಲ್ಲವೇ ಇಲ್ಲ. ಎನ್ ಡಿ ಎ ಗೆದ್ದಿರುವುದಕ್ಕೆ ಏನ್ ಕಾರಣ ಎಂಬ ಪ್ರಶ್ನೆ ಇರುವಂತೆಯೇ ಮಹಾಘಟಿಬಂಧನ್ ಈ ಬಾರಿ ಇಷ್ಟೊಂದು ಪ್ರಪಾತಕ್ಕೆ ಬೀಳೋದಕ್ಕೆ ಏನ್ ಕಾರಣ ಎಂಬ ಪ್ರಶ್ನೆಯೂ ಇದೆ. ಬಿಹಾರದಲ್ಲಿ ಹದಿನೇಳು ಶೇಕಡ ಮುಸ್ಲಿಂ ಜನಸಂಖ್ಯೆ ಇದೆ. ಈ ಬಾರಿ ಕೇವಲ ಹನ್ನೊಂದು ಮುಸ್ಲಿಂ ಶಾಸಕರು ಮಾತ್ರ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಅಸದುದ್ದೀನ್ ಓವೈಸಿ ಅವರ ಪಕ್ಷದ ಐದು ಮಂದಿ, ನಿತೀಶ್ ಕುಮಾರ್ ಅವರ ಪಕ್ಷದ ಒಬ್ಬರು, congress ಪಕ್ಷದ ಇಬ್ಬರು ಮತ್ತು ಆರ್ ಜೆ ಡಿ ಪಕ್ಷದ ಮೂವರು ಜಯಗಳಿಸಿದ್ದಾರೆ. ಮುಸ್ಲಿಂ ಸಮುದಾಯದ ಮತ ದೊಡ್ಡ ಮಟ್ಟದಲ್ಲಿ ವಿಭಜನೆಯಾಗಿರುವುದು ಫಲಿತಾಂಶ ದೃಢಪಡಿಸಿದೆ. ಮುಸ್ಲಿಮರು ಈ ಚುನಾವಣೆಯಲ್ಲಿ ಸ್ಪಷ್ಟವಾದ ನಿಲುವನ್ನು ತೆಗೆದುಕೊಳ್ಳಲು ಸಾಧ್ಯವಾಗಿಲ್ಲ. ಇದು ಮಹಾಗಠಬಂಧನ್ ಪಕ್ಷಗಳ ವೈಫಲ್ಯವೋ ಅಥವಾ ಮುಸ್ಲಿಂ ಸಮುದಾಯದ ಒಳಗಿನ ಗೊಂದಲವೋ ಅನ್ನುವುದು ಗೊತ್ತಾಗಿಲ್ಲ. ನಿಜಕ್ಕೂ ಈ ಚುನಾವಣೆಯಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಅಥವಾ ಎಸ್ I ಆರ್ನ ಪಾತ್ರ ಏನು? ನಿತೀಶ್ ಕುಮಾರ್ ಅವರು ಬಿಹಾರದ ಒಂದು ಕೋಟಿಗಿಂತಲೂ ಅಧಿಕ ಮಹಿಳೆಯರ ಖಾತೆಗಳಿಗೆ ಹತ್ತು ಸಾವಿರ ರೂಪಾಯಿ ನಗದನ್ನು ನೇರವಾಗಿ ಹಾಕಿರುವುದರ ಪರಿಣಾಮ ಏನು? bjp ಯ ಪ್ರಚಾರ ಯುದ್ಧದ ಪರಿಣಾಮ ಏನು ಇತ್ಯಾದಿಗಳು ಚರ್ಚೆಗೆ ಒಳಗಾಗಬೇಕಾಗಿದೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಬಿಹಾರದಲ್ಲಿ ಚುನಾವಣಾ ಆಯೋಗ ಕೈಗೊಂಡ ಮತದಾರರ ಪಟ್ಟಿ ಪರಿಷ್ಕರಣೆ ಈ ಬಾರಿಯ ಫಲಿತಾಂಶದಲ್ಲಿ ಭಾರೀ ದೊಡ್ಡ ಪ್ರಭಾವವನ್ನು ಬೀರಿರುವುದನ್ನ the Quint ಜಾಲತಾಣ ಪತ್ರಿಕೆ ವರದಿ ಮಾಡಿದೆ. ಮತದಾರರ ಹೆಸರನ್ನು ಭಾರಿ ಪ್ರಮಾಣದಲ್ಲಿ ಕಿತ್ತು ಹಾಕಿದ ಒಟ್ಟು ತೊಂಬತ್ತೊಂದು ಕ್ಷೇತ್ರಗಳ ಫಲಿತಾಂಶವನ್ನು ಈ ಪತ್ರಿಕೆ ಅಧ್ಯಯನ ನಡೆಸಿದೆ. ಇದರಲ್ಲಿ ಈ ಬಾರಿ ಎಪ್ಪತ್ತೈದು ಸ್ಥಾನಗಳನ್ನು ಕೂಡ ಎನ್ ಡಿ ಎ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಎಪ್ಪತ್ತೈದರಲ್ಲಿ ಕೇವಲ ಹದಿನೈದು ಸ್ಥಾನಗಳನ್ನು ಮಾತ್ರ ಎನ್ ಡಿ ಎ ಪಡೆದಿತ್ತು. ಈ ಬಾರಿ ಈ ಎಪ್ಪತ್ತೈದರಲ್ಲಿ ಮಹಾಗಠಬಂಧನ್ಗೆ ಸಿಕ್ಕಿದ್ದು ಕೇವಲ ಹದಿನೈದು ಸ್ಥಾನಗಳು ಮಾತ್ರ. ಅಲ್ಲದೆ ನೂರ ಎಪ್ಪತ್ನಾಲ್ಕು ಸೀಟುಗಳ ಜಯಾಪಜಯಗಳ ಅಂತರವನ್ನು ಕೂಡ ಪತ್ರಿಕೆ ಲೆಕ್ಕ ಹಾಕಿ ಹೇಳಿದೆ. ಆಘಾತಕಾರಿ ಸಂಗತಿ ಏನಂದ್ರೆ, ಮತದಾರರ ಪಟ್ಟಿಯಿಂದ ಕಿತ್ತು ಹಾಕಲಾದ ಹೆಸರುಗಳಿಗಿಂತ ಇಲ್ಲಿ ಜಯಾಪಜಯಗಳ ಅಂತರ ಕಡಿಮೆ ಎಂದು ಪತ್ರಿಕೆ ಹೇಳಿದೆ. ಅಂದ್ರೆ ಹೆಚ್ಚು ಹೆಸರನ್ನು ಕಿತ್ತು ಹಾಕಲಾಗಿದೆ ಮತ್ತು ಎನ್ ಡಿ ಎ ಗೆದ್ದ ಅಂತರವು ಈ ಕಿತ್ತು ಹಾಕಲಾದ ಮತದಾರರ ಸಂಖ್ಯೆಗಿಂತ ಕಡಿಮೆ ಇದೆ ಎಂದು ಪತ್ರಿಕೆ ಹೇಳಿದೆ. ಒಂದು ವೇಳೆ ಅವರು ಪಟ್ಟಿಯಲ್ಲಿ ಇರ್ತಾ ಇದ್ರೆ ಎನ್ ಡಿ ಎ ಗೆಲ್ತಾ ಇರಲಿಲ್ಲ ಎಂದು ಪತ್ರಿಕೆ ವಿವರಿಸಿದೆ. ಬಿಹಾರದಲ್ಲಿ ಈ ಬಾರಿ ದಲಿತರು ಸಾಮೂಹಿಕವಾಗಿ ಎನ್ ಡಿ ಎಗೆ ಮತ ಚಲಾಯಿಸಿದ್ದಾರೆ. ಇದಕ್ಕೆ ಒಂದು ಕಾರಣ, ಚುನಾವಣೆ ಘೋಷಣೆಯಾಗುವುದಕ್ಕಿಂತ ದಿನಗಳ ಮೊದಲು ಪ್ರತಿ ಮನೆಯ ಓರ್ವ ಮಹಿಳೆಯ ಖಾತೆಗೆ ಹತ್ತು ಸಾವಿರ ರೂಪಾಯಿಯನ್ನು ನೇರವಾಗಿ ನಿತೀಶ್ ಕುಮಾರ್ ಜಮೆ ಮಾಡಿದ್ದು.
ಇನ್ನೊಂದು, ದಲಿತ ನಾಯಕರಾದ ಜಿತನ್ ರಾಮ್ ಮಾಂಝಿ ಮತ್ತು ಪಾಸ್ವಾನ್ ಅವರು ಈ ಬಾರಿ ಎನ್ ಡಿ ಎ ಕೂಟ ಸೇರಿಕೊಂಡದ್ದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಾಸ್ವಾನ್ ಅವರ ಪಕ್ಷ ಪ್ರತ್ಯೇಕವಾಗಿ ಚುನಾವಣೆಯನ್ನು ಎದುರಿಸಿತು. ಜೆಡಿಯು ಪಕ್ಷದ ಇಪ್ಪತ್ತೆಂಟು ಮಂದಿ ಅಭ್ಯರ್ಥಿಯ ಸೋಲಿಗೂ ಅದು ಕಾರಣವಾಗಿತ್ತು. ಈ ಬಾರಿ ಇವರಿಬ್ಬರು ಎನ್ ಡಿ ಎ ಸೇರಿಕೊಂಡಿರೋದ್ರಿಂದ ಒಟ್ಟು ಮೂವತ್ತೆಂಟು ದಲಿತ ಮೀಸಲು ಕ್ಷೇತ್ರಗಳ ಪೈಕಿ ಮೂವತ್ನಾಲ್ಕು ಸ್ಥಾನಗಳನ್ನು ಎನ್ ಡಿ ಎ ಗೆದ್ದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇವಲ ಇಪ್ಪತ್ತೊಂದು ಸ್ಥಾನಗಳನ್ನು ಮಾತ್ರ ಎನ್ ಡಿ ಎ ಗೆದ್ದುಕೊಂಡಿತ್ತು. ಇನ್ನೊಂದೆಡೆ ನಿತೀಶ್ ಕುಮಾರ್ ಅವರ ಕ್ಲೀನ್ ಇಮೇಜ್ ಕೂಡ ಗೆಲುವಿಗೆ ಕಾರಣ ಎಂದು ವಿಶ್ಲೇಷಕ ದಿನೇಶ್ ಅಮೀನ್ ಮಟ್ಟು ಹೇಳುತ್ತಾರೆ. ನಿತೀಶ್ ಕುಮಾರ್ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಇಲ್ಲ. ಅವರಿಗೆ ಒಬ್ಬನೇ ಒಬ್ಬ ಮಗ ಇದ್ರೂ ಆತನನ್ನು ರಾಜಕೀಯಕ್ಕೆ ಅವರು ಕರೆ ತಂದಿಲ್ಲ. ರಾಜ್ಯಾದ್ಯಂತ ಅವರು ಪಾನ ನಿಷೇಧವನ್ನು ಜಾರಿಗೆ ತಂದಿದ್ದಾರೆ. ಎರಡು ದಶಕಗಳ ಹಿಂದೆ ಬಿಹಾರ ಹಿಂಸಾಚಾರಕ್ಕೆ ಮತ್ತು ಭೂಮಾಲೀಕರ ದೌರ್ಜನ್ಯಕ್ಕೆ ಕುಖ್ಯಾತವಾಗಿತ್ತು. ರಾಜಧಾನಿ ಪಾಟ್ನಾ ನಗರವು ಸಂಜೆ ಆರು ಗಂಟೆಗೆ ನಿಶ್ಶಬ್ದವಾಗ್ತಾ ಇತ್ತು. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣ ಬದಲಾಗಿದೆ. ಅಲ್ಲದೆ ಎರಡು ಸಾವಿರದ ಆರರಲ್ಲಿ ದೇಶದಲ್ಲಿಯೇ ಮೊದಲ ಬಾರಿ ಪಂಚಾಯತ್ಗಳಲ್ಲಿ ಮಹಿಳೆಯರ ಮೀಸಲಾತಿಯನ್ನು ನಿತೀಶ್ ಕುಮಾರ್ ಐವತ್ತು ಶೇಕಡಕ್ಕೆ ಏರಿಸಿದರು. ಎರಡ್ ಸಾವಿರದ ಐದರಲ್ಲಿ ನಿತೀಶ್ ಕುಮಾರ್ ಮೊದಲ ಬಾರಿ ಅಧಿಕಾರಕ್ಕೆ ಬಂದಾಗ ಇಪ್ಪತ್ತ ಏಳು ಸಾವಿರ ಆರೋಪಿಗಳಿಗೆ ಶಿಕ್ಷೆಯಾಗಿತ್ತು ಎಂದವರು ಬರೆದಿದ್ದಾರೆ. ತೇಜಸ್ವಿ ಯಾದವ್ ಅವರ ಆರ್ ಜೆ ಡಿ ಪಕ್ಷದ ಗೆಲುವಿಗೆ ದೊಡ್ಡ ಕೊಡುಗೆ ನೀಡ್ತಾ ಇದ್ದದ್ದು ಯಾದವರು ಮತ್ತು ಮುಸ್ಲಿಮರ ಮೈತ್ರಿ. ಆದರೆ ಈ ಬಾರಿ ಈ ಮೈತ್ರಿಯನ್ನು ಒಡೆಯುವುದಕ್ಕೆ ಯೋಜಿತವಾಗಿ ಕೋಮು ಗಲಭೆಗಳನ್ನ ಹುಟ್ಟುಹಾಕಲಾಗಿದೆ ಎಂದು ಬಿಹಾರ ಚುನಾವಣಾ ಪ್ರಚಾರಕ್ಕಾಗಿ ಹೋಗಿರುವ ಪತ್ರಕರ್ತ ನವೀನ್ ಸೂರಿಂಜೆ ಬರೆದಿದ್ದಾರೆ. I love Muhammad banner ಅನ್ನು ಹರಿಯುವುದು, ಮೊಹರಂ ಮೆರವಣಿಗೆಯ ಹೆಸರಲ್ಲಿ ಹಿಂಸಾಚಾರಗಳನ್ನು ಅಲ್ಲಿ ಹುಟ್ಟುಹಾಕಲಾಗಿದೆ ಎಂದವರು ಬರೆದಿದ್ದಾರೆ. ಬಿಹಾರದ ಕಟಿಹಾರ್, ದರ್ಬಾಂಗ್ ಮತ್ತು ಮುಜಫರ್ಪುರ್, ಮೋತಿಹಾರಿ ಸೇರಿದಂತೆ ಹತ್ತು ಜಿಲ್ಲೆಗಳಲ್ಲಿ ಕಳೆದ ಹತ್ತು ತಿಂಗಳಲ್ಲಿ ಕೋಮು ಗಲಭೆಗಳು ನಡೆದಿವೆ. ಮುಸ್ಲಿಮರು ಮತ್ತು ಯಾದವರು ಹೆಚ್ಚಿರುವ ಪ್ರದೇಶಗಳನ್ನೇ ಕೋಮು ಗಲಭೆಗಳಿಗೆ ಆಯ್ಕೆ ಮಾಡಲಾಗಿದೆ. ಮೊಹರಂ ಮೆರವಣಿಗೆಯ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬ ಪೊಲೀಸ್ ಅಧಿಕಾರಿಗೆ ಚೂರಿ ಹಾಕಿದ್ದ. ಇದು ಕೋಮು ಗಲಭೆಗೆ ಕಾರಣವಾಗಿ ಓರ್ವ ಸಾವನ್ನಪ್ಪಿದ. ಮುಜಫರ್ಪುರದಲ್ಲಿ ಎರಡು ಸಮುದಾಯಗಳ ನಡುವೆ ಘರ್ಷಣೆ ನಡೆದು ಇಬ್ಬರು ಗಾಯಗೊಂಡ್ರು. ಸಮಸ್ತಿಪುರ, ಬಾಗಲ್ಪುರ, ಗೋಪಾಲ್ಗಂಜ್, ಅರಾರಿಯಾ, ಕಿಶನ್ಗಂಜ್, ಪೂರ್ಣಿಯಾ, ಸೀತಾಮರಿ, ಸಿಮಾನ್, ಜಮ್ಮು, ಶೇಖ್ಪುರೆ, ಮಕಾಮ ಮುಂತಾದ ಪ್ರದೇಶಗಳಲ್ಲಿ ಕೋಮುಗಲಭೆ ನಡೆದಿದೆ ಎಂದವರು ಬರೆದಿದ್ದಾರೆ. ಎನ್ ಡಿ ಎ ಗೆಲುವಿನಲ್ಲಿ ಹತ್ತು ಸಾವಿರ ರೂಪಾಯಿ ಮಾತ್ರ ಪ್ರಭಾವ ಬೀರಿರೋದಲ್ಲ, ಎಸ್ಐಆರ್ನ ಪ್ರಭಾವವೂ ಸಾಕಷ್ಟಿದೆ. ಹಾಗೆಯೇ ಈ ಬಾರಿ ದಲಿತರನ್ನು ಒಗ್ಗೂಡಿಸುವಲ್ಲಿ ಎನ್ ಡಿ ಎ ಸಫಲವಾಗಿದೆ. ಮುಸ್ಲಿಂ ಮತ್ತು ಯಾದವ್ ಸಮುದಾಯದ ನಡುವಿನ ಮೈತ್ರಿಯನ್ನು ಕೋಮು ಗಲಭೆಯ ಮೂಲಕ ಒಡೆದು ಹಾಕುವಲ್ಲೂ ಕೋಮುವಾದಿಗಳು ಯಶಸ್ವಿಯಾಗಿದ್ದಾರೆ. ಇನ್ನೊಂದೆಡೆ ಮುಸ್ಲಿಮರನ್ನು ಒಲಿಸಿಕೊಳ್ಳುವಲ್ಲಿ ಮತ್ತು ಮತ ವಿಭಜನೆಯಾಗದಂತೆ ತಡೆಯುವಲ್ಲಿ ಮಹಾಗಠಬಂಧನ ವಿಫಲವಾಗಿದೆ. ಈ ಎಲ್ಲವುಗಳ ಫಲಿತಾಂಶವಾಗಿ ನಿತೀಶ್ ಕುಮಾರ್ ಮತ್ತೊಮ್ಮೆ ಅಧಿಕಾರಕ್ಕೆ ಏರಿದ್ದಾರೆ ಎಂದೇ ಹೇಳಬೇಕಾಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.